ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ ಇಪ್ಪತ್ತೆಂಟು ಶನಿವಾರ. ನಾಳೆಯಿಂದ ಐವತ್ತೈದು ವರ್ಷ ಈ ನಾಲ್ಕು ರಾಶಿಯವರಿಗೆ ಸಂಪತ್ತಿಗಿಲ್ಲ ಕೊರತೆ. ತಿರುಪತಿ ತಿಮ್ಮಪ್ಪನ ಕೃಪೆಯಿಂದಾಗಿ ಸುವರ್ಣ ದಿನಗಳು ಆರಂಭವಾಗ್ತಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ತಿರುಪತಿ ತಿಮ್ಮಪ್ಪನ ಕೃಪಕಟಾಕ್ಷದಿಂದ ಮುಂದಿನ ದಿನಗಳಲ್ಲಿ ಸುವರ್ಣ ದಿನಗಳು ಆರಂಭವಾಗ್ತಾ ಇದ್ದು, ಮುಂದಿನ ಐವತ್ತೈದು ವರ್ಷ ಸಂಪತ್ತಿಗೆ ಕೊರತೆ ಇಲ್ಲ ಎಂಬಂತೆ ಈ ನಾಲ್ಕು ರಾಶಿಯವರ ಜೀವನ ಸಾಗಲಿದೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಗೋಲ್ಡನ್ ಟೈಮ್ ಶುರುವಾಗಿರೋದ್ರ ಜೊತೆಗೆ ಜಾತಕದಲ್ಲಿ ಉತ್ತಮ ಸ್ಥಿತಿಯಲ್ಲಿ ಈ ರಾಶಿಯವರು ಇರ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೊಸ ವರ್ಷದಲ್ಲಿ ಸಾಕಷ್ಟು ಲಾಭ ತರ್ತಕ್ಕಂತ ಅಂಶಗಳು ತೆರೆದುಕೊಳ್ಳಲಿದ್ದು, ಇವ್ರು ಮಾಡ್ತಕ್ಕಂಥ ಪ್ರಯತ್ನಗಳಲ್ಲಿ ಹೆಚ್ಚಿನ ಲಾಭವನ್ನ ಹೊತ್ತು ತರ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರಿಗೆ ಹೆಚ್ಚಿನ ಲಾಭ ಆಗ್ಲಿದ್ದು, ಜೀವನದಲ್ಲಿ ಈ ಸಮಯದಲ್ಲಿ ಕಂಡುಬರುವಂತಹ ಪ್ರತಿಯೊಂದು ಅಡೆತಡೆಗಳು ಕೂಡ ಬಹಳ ಸುಲಭವಾಗಿ ಪರಿಹಾರಗೊಳ್ಳುತ್ತೆ. ವ್ಯಾಪಾರದಲ್ಲೂ ಕೂಡ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಲಾಭವನ್ನ ಸಂಪಾದನೆ ಮಾಡೋಕೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಂಡುಬರೋದಿಲ್ಲ. ಇನ್ನು ಈ ರಾಶಿಯವರ ವೈವಾಹಿಕ ಜೀವನದ ಬಗ್ಗೆ ಹೇಳೋದಾದ್ರೆ, ಜೀವನ ಸಂಗಾತಿಯ ನಡುವಿನ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಸುಖಮಯವಾದ ದಾಂಪತ್ಯ ಜೀವನವನ್ನ ನೀವು ನಡೆಸ್ತೀರಾ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ, ನಿಮ್ಮ ಜೀವನದಿಂದ ಹೊರ ಹೋಗುತ್ತೆ ಅಂತ ಹೇಳ್ಬಹುದು. ಒಡ ಹುಟ್ಟಿದವರ ಜೊತೆಗಿನ ಸಂಬಂಧ ಇನ್ನಷ್ಟು ಉತ್ತಮವಾಗೋದ್ರ ಜೊತೆಗೆ ಸಮಾಜದಲ್ಲಿ ಜನರು ನಿಮ್ಗೆ ನೀಡುವಂತಹ ಗೌರವ ಹಾಗೂ ಪ್ರೀತಿ ಇನ್ನಷ್ಟು ಹೆಚ್ಚಿಗೆ ಆಗತ್ತೆ. ಇದರಿಂದಾಗಿ ಜೀವನದಲ್ಲಿ ಖುಷಿ ಹಾಗೂ ಸಂತೋಷದ ಕ್ಷಣಗಳನ್ನ ನೀವು ಆನಂದಿಸ್ತೀರಾ ಅಂತ ಹೇಳಲಾಗ್ತಿದೆ. ಇನ್ನು ಈ ರಾಶಿಯವರು ಜೀವನದಲ್ಲಿ ಆರ್ಥಿಕ ಸಂಕಷ್ಟವನ್ನ ಅನುಭವಿಸಿದ್ರೆ ಇನ್ಮುಂದೆ ಅನಿರೀಕ್ಷಿತವಾಗಿ ನಿಮ್ಗೆ ಧನಾಗಮನವಾಗೋದ್ರ ಜೊತೆಗೆ ಆರ್ಥಿಕ ಸಂಕಷ್ಟಗಳನ್ನ ಪರಿಹರಿಸ್ಕೊಳ್ತೀರಾ. ಈ ಸಮಯದಲ್ಲಿ ನೀವು ದುಡಿಯುವಂತಹ ಹಣದಿಂದ ಇನ್ನೊಂದಷ್ಟು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡುವ ಮೂಲಕ ಹೆಚ್ಚಿನ ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ ಹೊಸ ಮಾರ್ಗಗಳು ಕೂಡ ಕಂಡುಕೊಳ್ತೀರಾ. ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ವ್ಯಾಪಾರವನ್ನ ಯಾರಾದ್ರೂ ಮಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ವಿಶೇಷ ಲಾಭವನ್ನ ಜೊತೆಗೆ ವಿಶೇಷವಾದ ಒಂದಷ್ಟು ಅವಕಾಶಗಳನ್ನ ಸಂಪಾದಿಸುವ ಯೋಗ ಇದೆ. ಉದ್ಯೋಗ ಮಾಡ್ತಿರೋರಿಗೂ ಕೂಡ ಪ್ರಮೋಷನ್ ಹಾಗೂ ಹೆಚ್ಚಿನ ಜವಾಬ್ದಾರಿ ಸಿಗುವ ಕಾರಣದಿಂದ ನಿಮ್ಮ ಸಂಪಾದನೆಯಲ್ಲೂ ಕೂಡ ಹೆಚ್ಚಿಗೆ ಆಗತ್ತೆ. ನಿಮ್ಮ ಜೀವನ ಸಂಗಾತಿಯ ಮನೆಯ ಕುಟುಂಬಸ್ಥರಿಂದ ಈ ಸಂದರ್ಭದಲ್ಲಿ ಹೆಚ್ಚಿನ ಪ್ರೀತಿ ಹಾಗೂ ನಿಮ್ಗೆ ಹೆಚ್ಚಿನ ಒಲವು ಸಿಗುತ್ತೆ. ಇನ್ನು ನೀವು ಆಧ್ಯಾತ್ಮಿಕತೆ ಕಡೆ ಒಂದಷ್ಟು ಒಲವನ್ನ ತೋರ್ತೀರಾ ಅಂತ ಹೇಳಲಾಗ್ತದೆ. ದೀರ್ಘಕಾಲದಿಂದ ಇರ್ತಕ್ಕಂಥ ಕೌಟುಂಬಿಕ ಸಮಸ್ಯೆಗಳು ಇನ್ಮುಂದೆ ಪರಿಹಾರವಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಗೆ ಸಫಲತೆ ದೊರಕೋದು ನಿಶ್ಚಿತ ಅಂತ ಹೇಳಲಾಗ್ತಿದ್ದು, ನೀವು ಮಾಡ್ತಿರ್ತಕ್ಕಂಥ ಪರಿಶ್ರಮಕ್ಕೆ ಪರಿಪೂರ್ಣವಾಗಿ ಪ್ರತಿಫಲ ಅನ್ನೋದು ದೊರಕುತ್ತೆ. ಕೆಲಸದ ಕಾರಣದಿಂದಾಗಿ ನೀವು ಸಾಕಷ್ಟು ಪ್ರಯಾಣಗಳನ್ನ ಮಾಡ್ಬೇಕಾಗಿ ಬರಬಹುದು, ಆದ್ರೆ ಖಂಡಿತವಾಗಿಯೂ ಕೂಡ ಅದರಿಂದ ನಿಮ್ಗೆ ಲಾಭ ಇದೆ.
ಇನ್ನು ಸಂತಾನಕ್ಕೆ ಸಂಬಂಧಪಟ್ಟಂತೆ ಈ ರಾಶಿಯ ಜನರಿಗೆ ಗುಡ್ ನ್ಯೂಸ್ ಸಿಗುತ್ತೆ. ಆರ್ಥಿಕ ಲಾಭ ಕೂಡ ನಿಶ್ಚಯವಾಗಿರೋದ್ರ ಜೊತೆಗೆ ವ್ಯಾಪಾರಿಗಳು ದುಪ್ಪಟ್ಟು ಲಾಭವನ್ನ ತಮ್ಮ ಬ್ಯಾಂಕ್ಗೆ ತುಂಬಿಸಿಕೊಳ್ಳಲು ಸಿದ್ಧರಾಗಬಹುದು ಅಂತ ಹೇಳಲಾಗ್ತಿದೆ. ಹೀಗಾಗಿ ನೀವು ಐಷಾರಾಮಿ ಜೀವನವನ್ನೇ ನಡೆಸಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ತಿರುಪತಿ ತಿಮ್ಮಪ್ಪನ ಕೃಪಾ ಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂದ್ರೆ ಕನ್ಯಾ ರಾಶಿ, ಕುಂಭ ರಾಶಿ, ಮೀನ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.